ಈ ವಿಡಿಯೋ ಕೇವಲ ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗಾಗಿ ಮಾತ್ರ.
ಮಂಗ್ಯನ ಮಗ ಇಂಚಲ ರಾಜ ಏನ್ ಕಾಡಕುಂತ ನಿನ್ ಗೊತ್ತಾಗತ್ತಿಲ್ಲ. ಛೇ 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 ಛೇ, ಇಂಥ ವರ್ಸ್ಟ್ ಹುಡುಗನ ಎಲ್ಲಿ ನೋಡಿಲ್ಲಪ್ಪ ಮಾರ್ರೆ ನಾನು. ಅವ್ರಪ್ಪ ಅವ್ರವ್ವ ನನ್ನ ಮೇಲೆ ಭರೋಸಾ ಮಾಡಿ ಮಂಗ್ಯನ ಮಗನ ಕಳ್ಸ್ಯಾರ ಇಲ್ಲಿ ಸಿಟಿಗೆ. ಏನಾರ ಕೆಲಸ ಇದ್ರ ಹಚ್ಚಪ್ಪ, ಒಳ್ಳೆಯವನಾಗ್ಲಿ ನಿನ್ ಜೊತೆಗಿದ್ದ ನಿನ್ನ ನಂಬೇವಿ ಅಂತೇಳಿ ಕಳ್ಸ್ಯಾರ. ಈ ಮಂಗ್ಯನ ಮಗ ಯಾವ ಕೆಲಸ ಹಚ್ತೀನಿ ಎಲ್ಲಿ ನೆಟ್ಟಗ ಮಾಡಂಗಿಲ್ಲ. ಒಂದ್ ವಾರ ಮ್ಯಾಗ ಜಗ್ಗಿದ್ದ ನೋಡಿಲ್ಲ ರೀ ನಾನು. ಎಲ್ಲಿ ಕೆಟ್ಟ ಬಿಡುತ್ತ ಅವ್ನ ಸಲುವಾಗಿ ಈ ಮಗ ಅವ್ರು ನೋಡಿದ್ರೆ ಪೇರೆಂಟ್ಸ್ ಬೆಳಗ್ಗಿಂದ ಫೋನ್ ಹಚ್ಚಾಕೊಂತಾರ, ಯಪ್ಪ ಏನಾತ್ ನೋಡ, ಯಪ್ಪ ಏನಾತ್ ನೋಡ ಅಂತೇಳಿ. ಈ ಮಗ ಸಿಗ್ಲಿವ ಎಲ್ಲದ ನಾನು ಹುಡುಕ್ಯಾಡಿ ಹುಡುಕ್ಯಾಡಿ ಕಾಲ ಕಾಲ್ಮರ್ ತಗೊಂಡ್ ಹೊಡೆದು ಊರ್ ಓಡಿಸ್ತೀನಿ ನಿಮ್ಗೆ. ಏನಂತ ಅರ್ಥನ ಆಗ್ತಿಲ್ಲ. ಏನ್ ಹುಡುಗರು ಅದಾವು ಏನು ಈ ಅದ್ರಾಗಂತಿ ಮೀರಿದ ಮಗ ಅಂದ್ರೆ ಈ ಒಂದ್ ಇಂಚಾಳ ರಾಜ ನೋಡ, ಹುಚ್ಚ ಹಿಡಿಸಿಬಿಟ್ಟ ನನಗಂತಿ. ನನಗ್ ಇದ್ದದ ಕೆಲಸ ಮಳೆ ಆಗಲಿ ನೋಡಿದ್ರೆ ಮಳೆ ಒಂದ್ ಬರಾಕುಂತತಿ, ತೋಸ್ಕೊಂಡು ಹುಡುಕೋದೊಂದ್ ಕಷ್ಟ ಆಗೈತಿ. ಎಲ್ಲಂತ ಹೋಗ್ಬೇಕು ಈಗ, ಏನ್ ಮಾಡ್ಬೇಕು ಅರ್ಥ ಆಗಂತಿಲ್ಲ. ಮಗ ಬರ್ಲಿ ಅವಂಗ. ಓಹೋ ಹೋ, ಇಲ್ಲಿ ಇವ್ರೊಬ್ರು ಫೋನ್ ಮಾಡಾಕ್ ಕುಂತ್ರಲ್ಲ ಇವ್ರ ನೋಡ್, ಫೋನ್ ಬೇರೆ ಬರಾಕುಂತ. ಏನ್ ಮಾತಾಡ್ಬೇಕು ಇವ್ರು ಕೂಡ, ಅವ್ರ ಕೂಡ 10ನೇ ಸಾರಿ ಫೋನ್ ಮಾಡಿದ್ ಬೆಳಗಿಂದ ಅವ ಮಾತಾಡೋದು. ನೋಡ್ರಿ ಏನಕ್ಕತ್ತ ಏನಂತಾರ. ಅಲ್ಲ ಚಿಗವ, ಫೋನ್ ಬೇ ಚಿಗವ, ಹುಡ್ಕಾಕ್ ಕುಂತೇನೆ. ಎಂತನ ಏನ್ ಮಾಡಿ ಬೇ ನೀನ್, ಎಂತ ಹುಡುಗನ ಹೆತ್ತಿವ ನೀನ, ಏನ್ ಮಂಗ್ಯಾನ ಮಗ ಅದಾನವ, ಯಾ ಅಂಗಡಿ ಹೋಗುದಿನ ಅವ್ರು ಕಾಲ್ ಬರ್ ತಗೊಳಂತಾರ ನನಗ, ಎಂತವ್ನ ಕಳ್ಸಿಯೋ ಅಂತೇಳಿ ತಲೆ ಹಿಡಿಸಿಬಿಟ್ಟನ ಬೇ ಅವ. ಸಿಕ್ಕಿಲ್ಲ ಬೇ, ಇನ್ನೂರಿ ಸಿಕ್ಕಿಲ್ಲ, ಬೆಳಿಗ್ಗೆ ಹುಡ್ಕಾಕುಂತೀನಿ. ಮಳಿ ಐತಿ ಬೇ ಅವ, ನೀ ತಲೆ ನೋಡವ, ಅಳಬೇಡವ ನೀನ. ಆಯ್ತವ, ಅವ್ನು ಹುಡ್ಕೊಂಡ್ ಹಿಡಿದು ಕಳಿಸ್ತೀನಿ ಊರ್ ಕಡೆಗೆ. ಅವ್ ಕಳಿಸ್ಲಿಲ್ಲ ಅಂತ ತಲೆ ಕಟ್ಸ್ಕೋಬೇಡಿ, ನಾ ನಿನ್ ಮಗ ಇದ್ದಂಗದೇನೆ, ನಾನ್ ಅದೇ ಬೇ, ಟೆನ್ಷನ್ ತಗೋಬೇಡ ನೀನ್, ಆಯ್ತಿಲ್ಲೋ ನೋಡ್ಬಿ, ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ ನೀನ್. ಅವ ಸಿಗ್ಲಿ ಅವಂಗ ಕಾಲ್ ಬರ್ತಗೊಂಡ್ ಹೊಡೆದು ಓಡಿಸ್ತೀನಿ ಅವನ. ನೋಡಿ ಕೇಳ್ತೀನಿ ಈಗ. ಈಗ ನಾವು ಸಿಗ್ಲಿ ಅವನ ಸಿಗ್ತಾನೆ, ಎಲ್ಲಾರು ಕಟ್ಟಿ ಮ್ಯಾಗ ಕುಂತಿರ್ತಾನವ ಅವನು. ಒಂದಷ್ಟು ಪಾಯಿಂಟ್ ಅದಾವು, ಹೋಗ್ತೀನಿ, ಹೋಗಿ ಹಿಡ್ಕೊಂಡ ನಿನಗ ಕಾಲ್ ಮಾಡಿ ಕೊಡ್ತೀನಿ, ನೀನ ಮಾತಾಡಂತ ಬೇ ಅವ. ಆಯ್ತು ಬೇ ಅವ, ದೊಡ್ಡಪ್ಪ ಹೇಳ್ ಬೇ ಅವ. ಆಯ್ತು ಬೇ, ಆಯ್ತು ಆಯ್ತು ಆಯ್ತು. ಚಿಕ್ಕಪ್ಪ ಟೆನ್ಷನ್ ತಗೋಬೇಡ ಅಂತ ಹೇಳ. ಆ ದೊಡ್ಡಪ್ಪನ ಕಳಿಸ್ಕೊಡಕ್ ಹೋಗ್ಬೇಡ. ಆ ಯವ್ವ, ಅವ್ನ ಯಾಕೆ ಕಳಿಸ್ಕೊಡ್ತಿ ಸುಮ್ನೆ, ಎದಕ್ ಬೇಕ? ನಾನು ಹೋಗ್ತೀನಿ ಅವಂಗ. ಸಿಗ್ಲಿ ಬೇ ಅವ, ಮಂಗ್ಯನ ಮಗ ಸಿಗ್ಲವ, ಮಾಡ್ತೀನಿ ಅವಂಗ. ಆಯ್ತು ಬೇ, ಸರಿ ಬೇ ಸರಿ. ನೋಡ್ ಏನ್ ಮಾಡ್ತಿ, ಸಾಕ್ ಮಾಡ್ಸಿನಿವ. ಮನ್ಯಾಗೆಲ್ಲ ಟೆನ್ಷನ್ ತಗೊಂಡಾರ. ಈ ಮಂಗ್ಯನ ಮಗ ನೋಡಿದ್ರೆ ಇವ ಸರಿಯಾಗಿ ಕೆಲಸ ಮಾಡಂಗಿಲ್ಲ, ಏನಿಲ್ಲ, ಒಂದ್ ಮರ್ಯಾದೆ ಉಳಿಸಂಗಿಲ್ಲ, ಏನಿಲ್ಲ. ಅನೇ ಬರ ನಂದು.
ಈ ಮಂಗ್ಯ ನನ್ನ ಮಗ ಶಂಕ ಇವ್ ಚಂದಿ ಅದಾನಲ್ಲ, ದೊಡ್ಡ ಸಾಲಿ ಕಲ್ತಾನಂತ ಹೇಳಿ ಇಲ್ಲಿ ಏನು ಕಾಲೇಜ್ ಇದಾಗಿದನು, ಯಾ ಮೆಡಿಕಲ್ ಈ ಮೆಡಿಕಲ್ ಸುಡುಗಾಡ್ ಅಂತ ಹೇಳಿ ನಮ್ಮ ಅವ್ವ ನಮ್ಮ ಅಪ್ಪಗೆ ಹೇಳಿ ಇವ್ನು ಒಟ್ಟ ಸಿಗಲಪ್ಪ, ಅವನು ಬೂಟ್ ಹರಿವಂಗ್ ಬಿಡ್ತೇನೆ ಅವನು. ಅವ್ನು ಒಂದ್ ಕಡೆ ಕೆಲ್ಸಕ್ಕೆ ಹೋಗ್ತಾನು, ಏನಾರ ಹೇಳ್ತಾನ ಹಳ್ಳಿ ಭಾಷೆದಾಗ, ಈ ನಮೂನಿ ನಾಟಕ ಮಾಡಿಬಿಡ್ತಾರ, ಮತ್ತು ಬರ್ಬೇಡ ಅಂತಾರ. ಅದ್ ಹೆಣ್ಮಕ್ಳು ಬಡಿಲು ನಿದ್ದೆ ಹತ್ತತಿ, ಗಂಡ್ಮಕ್ಳು ಬರ್ತಾರ ಇವ್ರದೇನ ಹೆಣ್ಮಕ್ಳು ಬಡಿಯುವಾಗ ಮಕ್ಕಳದು. ಒಲೆ ಹೋಗ ಇವ್ ಸಿಗ್ಲಿ, ಅವ್ನು ಬೂಟ್ಲೆ ಹರಿವಂಗ್ ಬಡ್ದ ನಮ್ಮ ಊರಿಗೆ ಹತ್ತ. ನಮ್ಮ ಅವ್ವ ನಾವು ಆರಾಮ್ ಹಿಂಚ ಊರಾಗ ಭಾರಿ ಇದ್ಲಿ ಯಪ್ಪನ. ಈ ನಾಲ್ಕು ಸುಮ್ಮ ಕರ್ಕೊಂಡ್ ಬಂದ್ ನಮ್ಮನ್ನ ರೆಡಿ ಮಾಡಿಟ್ಟು ನಾವು. ಅಲ್ಲಿ ನಮ್ಮ ಅವ್ವ ದುಡ್ಕೊಂಬರ್ತಾಳ ಹೊಲ್ದಾಗ, ಆಕೆ ಗಲ್ಲೆದಾಗ ರೊಕ್ಕ ಇಡ್ತಾಳ, ಅವನ್ನ ತೊಗೊಂಡ ಎಬಸ್ಕೊಂಡ್ ಹೋಗಿ ಚೈನಿ ಹೊಡೆದು ಅವನು ಇವನು ಕರ್ಕೊಂಡ್ ಹೋಗಿ ಮಜಾ ಭಾರಿ ಇತ್ತು ಬಿಡಲೆ. ಇವ್ ನಾಲ್ಕು ಸುಳ್ಮಗ ಏನಾರು ಏನಾರು ಹೇಳಿ ಕಾಸು ಕರ್ಕೊಂಬಂದ ಮಂಗ್ಯಾನ ನನ್ನ ಮಗ. ನೋಡಿದ್ರ ಮಾರಿ ಪಾರಿ ಅವಂದು ಮುಗುಲಿ ಹಂಗಾಗೈತಿ. ಬರ್ಲ ಅವ್ ಮಗ. ನಮ್ಮಪ್ಪ ಬರ್ತಿದ್ದ ಆ ಗುದ್ಲಿ ಸೊರ್ಕ್ಯಾರ ಮಾರಿ ಏನಾರ ಬಾಳೆ ಮಾಡ್ಕೋತೀನಪ್ಪ. ಇವ್ ಮಗ ದೊಡ್ಡ ಇತ್ರಾಂಗ ಬಂದಾನ. ಬರ್ಲಿ ಅವ ಹೇಳ್ತಾನ, ಎಲ್ಲೆಲ್ಲಿ ಡ್ಯೂಟಿಗೆ ಹೆಚ್ಚಿದ್ದ ಏನೇನು ರೆಡಿ ಮಾಡಿ ಬಂದು ಹೇಳ್ತಾನ. ಸಿಗೋದಿಲ್ಲ ಆ ಮಗ್ಗ, ಹಂಗ್ಯಾಕೆ ಸಿಗಲಿ ಬಿಡ್ತಾನ ಹೊಕ್ಕನ್ನ. ಆರಾಮ್ ಗಿಡದ ಮ್ಯಾಗ ಕುಂತಟ್ ಏನಾರು ತಿಂತಾನ. ಇಮೇಲ್ ತಿನ್ನಾಕ ರೊಕ್ಕ ಇಲ್ದಂಗ ಆಯ್ತು ನೋಡಿ ಇವ ನಾಲಾಯಕ್ ಬೆನ್ ಐತಿ. ಏ ಆದ್ರೂ ಇವನಂತ ಖತರ್ನಾಕ್ ನನ್ ಮಗನ ಎಲ್ಲಿ ನೋಡಿ. ನಾವು ಕೆಲ್ಸಕ್ಕೆ ಹೋಗಲ್ಲ ಬಿಡುವಲ್ಲ, ನಮ್ಮ ಮನ್ಯಾಗ ಯಾಕೆ ಹೇಳ್ಬೇಕು ನಾವು? ಇವೇನು ಇವ್ರ ಮನ್ಯಾಗ ಹೇಳ್ತಾವನ ಇವ್ ಮಗ ಏನೇನ್ ಮಾಡ್ತಾನೋ ಇಲ್ಲಿ ನೌಕರಿ ಮಾಡುವಾಗ ಅನ್ನೋದು. ಬರ್ಲ ಅವ ಏನ್ ತಗೊಂಡ್ ಹೇಳ್ತಾನ ಅವ ಮಗ್ಗ. ಅದಕ್ಕ ಅವ್ನ್ ಸಿಗ್ಬಾರ್ದಂತ ಹೇಳಿದನ್ನ. ಅಲ್ಲಿ ಅಂತ ಚಂದ ನಾವು ಊರಾಗ ಇದ್ನಪ್ಪ, ಆರಾಮ್ ಕೆರಿ ದಂಡಿ ಹೋಗ್ತಿದ್ದು. ಅಲ್ಲಿ ಪಾಪಕ್ಕೆ ಹೋಗ್ಯಾಕ ಬರ್ತೇಳು, ಕಿಂಬಾಲಿ ಹೋಗ್ತೀನಿ. ಮತ್ತು ಇಲ್ಲಿ ಇತರ ಅಲ್ಲಿ ಇತರಂತಲ್ಲಿ ಹೋಗ್ತೀನಪ್ಪ. ಗೊಂಜಾಳ ಪಡ್ದಾಗ ಪಾಪ ಗೊಂಜಾಳ ಕೊಯ್ಯಾಕ ಬರ್ತೇಳು ಒಬ್ಬ ಕಂಟಿ ಕಿಂಬಾಲಿ. ಇಂಥವ್ರ ಬೆನ್ ಐತಿ ನನಗೆ ಇಲ್ಲಿ ಸಿಟಿ ಒಳಗೆ ವಿಮಲ್ ಸದಾ ಸಿಗದಂಗ ಆಯ್ತು. ಬರ್ಲ ಅವ ಮಗ ಬರ್ಲಿ.
ಯಪ್ಪ, ಈ ಹೊಸೊಳೆ ಮಗ ಎಲ್ಲದಾನ ಏನೋ ಏನಪ್ಪ, ಸಾಕಾಗೋತ್ ನನಗಂತ. ಇನ್ನ ಇನ್ ಹುಡ್ಕ್ಯಾಡಕ್ ಹೋಗ್ಬೇಕಿನ್ನು. ಆ ಮೂಲಿ ಈ ಮೂಲಿ ಹುಡ್ಕ್ಯಾಡ್ಕೊಂತ ಹೋಗ್ಬೇಕಿನ್ನು. ಮಗ ರೇ, ಮಗ ರಾಜ ಇದ ಸಂದ್ರ್ಯಾಗಿರ್ಬೇಕಿವ. ಲೇ ರಾಜ, ರಾಜ, ಎಲ್ ಸಂದ್ರ್ಯಾಗ ಕುಂತಾನೆ ಏನೋ, ಹೋಗಿ ನೋಡ್ಬೇಕು ಇವಂಗ ಏನ್.
ಹೊಲ ಸುಳಿ ಮಗ ನಾವು ಹುಡುಕ್ಯಾಡ್ಕೊಂತ ಇಲ್ಲೇ ಬಂದಲೆ. ಬರ್ಲಿ ಅವ ಮಗ, ಎಲ್ಲೆಲ್ಲಿ ಡ್ಯೂಟಿಗೆ ಹೆಚ್ಚಿದಾನಲ್ಲ, ಯಾರ್ಯಾರು ಏನೇನು ಮಾಡಿರಲ್ಲ ಅದನ್ನ ಹೇಳಿ ಬುಟ್ಲೆ ಬಡ್ದು ಊರಿಗೆ ಹೋಗ್ಕಂಡ್ ನಾ ಇವ್ನ ಕಡೆ ರೊಕ್ಕ ಇಸ್ಕೊಂಡ್ ಇವತ್ತು ಬೇಕಾದಾಗಲ್ಲ ಅದು. ಬರ್ಲ ಮಗ, ಬಾರ್ಲೆ ಬಾ, ಗೊತ್ತಾಯ್ತು ಬಾ. ಈ ನಮನಿ ರೆಡಿ ಮಾಡಿದಿ ಮನ್ಯಾಗ ಹೇಳಿ ಬಾ, ಹೇಳ್ತಾನ ನಿನಗೆ. ಬಂದಾರ ಬಾ ಮಗ. ನಾನು ಬಾರ್ಲೆ, ಎಲ್ಲಿ ಹೋಗಿದ್ದಿ ನಿನ್ನ ಹುಡ್ಕ್ಯಾರ?
ಏ ಎಲ್ಲೆಲ್ಲಿ ಅಡ ಬಂದ್ರಿ ನೀನ? ಎಲ್ಲೆಲ್ಲಿ ಹುಡುಕ್ಬೇಕು ನಿನಗೆ? ಬೆಳಗ್ಗೆಯಿಂದ ನಾಷ್ಟಾ ಮಾಡಿಲ್ಲ ಏನಿಲ್ಲ. ನಿಮ್ಮ ಅವ್ವ ನೋಡಿದ್ರೆ ಹೊಲ ಬಳ ಫೋನ್ ಮಾಡ ಅಂತಾಳ.
ಅಕ್ಕೇನ್ ಮಾಡ್ತಾ ಬಿಡೋಲೆ, ಊರಾಗ ಎಂತ ಚಲೋ ಇದ್ನ ತಂದ ಹದಿಗೆಡ್ಸಿ ಹೋಗೋದಿಲ್ಲ ಎಲ್ಲಾ ಕೂಡಿ.
ಏನ್ ಕಿಸದ್ ಬಂದಿಪ್ಪ ನೀ ಎಲ್ಲಿಗ?
ಹ,
ಅಂಗಡಿ ಹಾಕ್ಬಿಟ್ಟು ಬಂದಿ ಅದನ್ನ ಹೇಳಿ ನಿನಗ.
ಯಾವ ಅಂಗಡಿಗೆ ಹೆಚ್ಚಿದ್ಲೆ ನೀ?
ಎಷ್ಟ್ ಅಂಗಡಿ ಹಚ್ಚಬೇಕಲ್ಲ ನಿನಗೆ? ಯಾವ ಅಂಗಡಿಯಿಂದ ಕೇಳ್ತಿಲ್ಲ ನಿನಗ?
ಒಂದೊಂದ್ ಹೆಸರು ಹೇಳಲ್ಲ, ಯಾವ ಅಂಗಡಿಗೆ ಹೆಚ್ಚಿದ್ದೆ ಅಂತ ಕಾರಣ ಹೇಳ್ತಾನ.
ಸಿಟಿಯಾಗ ಒಂದ್ ಅಂಗಡಿ ಉಳಿದಿಲ್ಲ ನಿನಗ ಹಚ್ಚೋದು ನಾನು.
ಅದ ಹೇಳ, ಯಾವ ಅಂಗಡಿಗೆ ಹೆಚ್ಚಿದ್ಪ ಫಸ್ಟ್ ಮಗನ? ಅಲ್ಲೇ ಒಂಚೂರು.
ಫಸ್ಟ್ನೇ ಅಂಗಡಿ ನಿನಗ ಸ್ಟೇಷನರಿ ಅಂಗಡಿ ಹಚ್ಚಿದ್ದಿಲ್ಲೋ, ಏನ್ ಮಾಡಿ ಬಂದಿಪ್ಪ?
ಹ್ಮ್, ನೋಡಪ್ಪ, ಸ್ಟೇಷನರಿ ಅಂಗಡಿಗೆ ಹಚ್ಚಿದ್ನಿ ಕರೆಕ್ಟ.
ನೋಡದೆಲ್ಲ ಇಲ್ಲ ಮಳಿಗೆ. ಹಾ
ಸ್ಟೇಷನರಿ ಅಂಗಡಿಗೆ ಹಚ್ಚಿದ್ದಿಪ್ಪ ಮಗನ.
ಏನ್ ಮಾಡಿದಪ್ಪ?
ಪಾಪ ನೀ ಹಚ್ಚಿದ್ದೆ, ನಿಂದೇನ ಕೆಟ್ಟದ್ದೇನ ಅಲ್ಲ.
ಹ್ಮ್ ಹ್ಮ್
ಪಾನಿಪ್ಪ, ಒಂದ್ ದಿನ ನಿಂತ್ನಿ, 2 ದಿನ ನಿಂತ್ನಿ. ಒಬ್ಬಾಕಿ ಟಿಕ್ಲಿ ಕೊಡಂತ ಬಂದ್ಲಪ್ಪ.
ಹೌದ,
ಸುಮ್ನೆ ನಾ ಟಿಕ್ಲಿ ಕೊಟ್ರೆ ನಡೀತಿತ್ತದ.
ಏನ್ ಮಾಡಿದಿ?
ನಾ ಏನು ಅನ್ಲಿಲ್ಲ.
ಹ್ಮ್
ಮೇಡಮ್ ರೀ, ಇದನ್ನ ಟಿಕ್ಲಿ ಎಲ್ಲಿ ಹಚ್ಕೋತೀರಿ ಅಂತ ಕೇಳಿದೆ. ಅದು ಕುಂದಿರ್ಸಿ ಹಂಗ ಬಡದ್ಲಲ್ಲಿ ಆಕಿ.
ನಿನಗೆ ಎದಕ್ ಬೇಕಿತ್ಲೇ?
ಮತ್ತೀಗ ನಿಮ್ಮ ಕೇಳ್ಬೇಕು ಬೇಡ ಮಗನ.
ಸುಮ್ನೆ ಕೊಟ್ಟು ಏ ಕೇಳಿರ್ತಾರ ಕೊಡ್ಬೇಕು ಬಿಟ್ಟು ಎಲ್ಲಿ ಹಚ್ಕೊಂತೀರಿ, ಎದಕ್ ಹಚ್ಕೊಂತೀರಿ, ಎದಕ್ ಬೇಕಿಲ್ಲ ನಿನಗ?
ಟಿಕ್ಲಿ ಅದ್ರ 3 ತರ ಟಿಕ್ಲಿ ಅದಾವ.
ಓಪಾ,
ಓ, ಒಂದು ಸಾಡಿಗೆ ಹಚ್ಚೋದೈತಿ, ಒಂದ್ ನೈಟಿಗೆ ಹಚ್ಚೋದೈತಿ, ಒಂದು ಇದಕ್ ಹಚ್ಚೋದೈತಿ.
ಓ ಹೋ ಹೋ, ಹ್ಮ್ ಹ್ಮ್ ಅದು ಕೇಳಬೇಕಲ್ಲ ನೀನ, ಎಲ್ಲಿ ಹಚ್ಕೊಂತೀರಿ ಅಂತ ಕೇಳಿದ್ರೆ ಕಲ್ಮತ್ತು ಹೊಡಿ ಬರ್ದಲ್ಲ ನಿಂಗ.
ಮತ್ತ ಆಮ್ಯಾಗ ತಿಳಿಸೀನಿ, ಮೇಡಮ್ ರೀ ಟಿಕ್ಲಿ ಒಳಗ್ ಬಾ ತರ ಅದಾವ್ರಿ, ಬಡದಿನ ಹೇನ್ಯ.
ಹ್ಮ್ ನೀನ್ ಚಲೋ ಮಾಡ್ಯಾರ ಅವ್ರು ಕಡ್ದಿದ್ ನಿನಗ.
ಆದ್ರೂ ಹ್ಮ್ ಹ್ಮ್ ಆದ್ರ ಆಕಿ ಬಡದಕ್ ಸುಖ ಅನಿಸ್ಲೆ ಮಗ.
ಹ್ಮ್
ಆಕಿ ಹಿಂಬಾಲಿದ್ದ ಬಂದ್ ಬಡದ.
ನಿನಗ ಹಿಂಬಾಲ ಇದ್ದವ್ರು 4 ಜನ ಬಂದ್ ಬಡಿಬೇಕಿತ್ತು ನಿನಗ, ಒಬ್ಬರ ಬಡಿಬಾರ್ದು, ನೀನ್ 4-5 ಜನ ಕುಡಿ ಬಡಿಬೇಕು ನಿನಗ.
4 ಮಂದಿ ಬಡದ್ರ ನಾ ತಲೆ ಕೆಡ್ಸ್ಕೊತಿರ್ಕಲ್ಲ ಹೋಗಲೇ.
ಹಾ
ನೀವ್ಯಾರ್ರಿ ಬಡದ್ರಿ ಮೇಡಮ್ ಮನೆ, ಅವ್ ನನ್ನ ಗಂಡ ಅಂತ.
ಮತ್ತ
ಅವ ಯಾಕೆ ಬಡಿಬೇಕು ಮಗ ನನ್ನ?
ಆಕೆ ಹೆಂಡತಿ ಅಂದ್ರೆ ಮತ್ತೆ ನಾವು ಸುಮ್ನೆ ಖುಷಿಲಿ ಪಟಾಕಿ ಸೇರಿಸ್ಬೇಕೇನವ? ಏನದಿಲ್ಲ ನೀನ್ ಅದೆಲ್ಲ ರಾಡಿ ಮಾಡ್ಕೊಂತ ಹೋಗು, ಸುಮ್ನೆ ಕೊಟ್ಟಿಪ ಕಳ್ಸಿಪ ಆಗ್ಬಿಡ್ತತಿ.
ಅಲ್ಲೋ ನಮ್ಮ ಹಳ್ಳಿ ಮಂದಿಪ್ಪ, ಟಿಕ್ಲಿ ಎಲ್ಲಿ ಹಚ್ಕೋತೀರಿ ಕೇಳಿರಿ ತಪ್ಪ
ನಿನಗೆ ಹೇಳ ಹಚ್ಚಿನಿಲ್ಲ ನಾನಲ್ಲಿ, ಜಾಸ್ತಿ ಬಾಯ್ ಬಿಡ್ಬೇಡ ಅಂತ ಹೇಳಿ. ಗೊತ್ತಾಗೋದಿಲ್ಲ ನಿನಗ ಎಲ್ಲಿ ಹಚ್ಕೊಂತಿ, ಎದಕ್ಕೆ ಹಚ್ಕೊಂತಿ, ಎದಕ್ ಬೇಕಲ್ಲ ನಿನಗ? ಕೇಳಿ ತಗೋರಿ, ಇದ ನೋಡ್ರಿ ಅಂದ್ಬಿಟ್ರೆ ಮಾತ್ ಮುಗಿತ. ಅದನ್ನ
ಮುಗಿತೈತಿ ಬಿಡ್ಲೆ. ಮತ್ತ ನನ್ಗೇನ್ ಗೊತ್ತಲ್ಲ ಮತ್ತ. ಅಲ್ಲ, 108 ತರ ಟಿಕ್ಲಿ ಅದಾವ.
ಹಾ ಅದಾವು.
ಹ್ಮ್, ಮತ್ತೆ ಹೆಣ್ಕಿ ಒಳಗ್ ಟಿಕ್ಲಿ ಅದಾವ.
ಹೌದಾ, ಕೇಳ್ಬೇಕಿತ್ತ.
ಹ್ಮ್,
ಹೆಣಕಿ ತಿಕ್ಳಬೇಕೇನ್ರಿ, ಹನಿ ಹಚ್ಕೋಬೇಕಂದ್ರ ನೀ ಕೇಳು ತಪ್ಪೈತ್ಲೆ,
ಮತ್ತ ಆಕೆ ಯಾಕೆ ದುಡುಕ್ಬೇಕಪ್ಪ? ಕೇಳು ತಪ್ಪಲ್ಲ, ಟಿಕ್ಲಿ ಎಲ್ಲಿ ಹಚ್ಚುದ್ರಿ?
ಹಿಂಗ ಮಾಡಿ ಹೊಡ್ಸ್ಕೊಂತೀನಿ ನೀನ್. ಅದನ್ನ ಬಿಡ್ ನೀನ್. ಅರಬಿ ಅಂಗಡಿಯಾಗ ಏನ್ ಮಾಡಿದಿ ಅದನ್ನ ಹೋಗಿ ಅದನ್ನ ಕಿತಾಪತಿ ಹೇಳಿ ನೀನ್.
ಅರ್ವಿ ಅಂಗಡಿ ಹೋಗಿದ್ನಪ್ಪ,
ಹಾ
ನನಗ್ ಗೊತ್ತಾಗ್ಲಿಲ್ಲ.
ಹಾ
ಒಂದನೇ ದಿನ ಎರಡನೇ ದಿನ ಒಬ್ಬಾಕಿ ಬಂದಾಕಿ ಏನಂದ್ಲು, ಏನ್ಲೇ ಬಂದಾಕಿ ಏನನ್ಲಿ, ಏನ್ ತೋರಿಸಲ್ರಿ ಅನ್ಯ.
ಹ್ಮ್ ಲೇ ಸೀರೆ ಅಂಗಡಿ ಬಂದಿರ್ತಾಳೆ, ಏನ್ ತೋರ್ಸಾವಿದ್ದಿಲ್ಲ ನೀ ಅಲ್ಲಿ?
ಮತ್ತ ತೋರ್ಸೋಕ 108 ಸೀರೆ ಅಷ್ಟ ಇರ್ತಾವ ಮಗನ. ಹಂಗ ಒಟ್ಟ ಸೀರೆ ಅಂಗಡಿಗೆ ಬಂದಾರ ಅಂದ್ರ ಮತ್ತೆ ಏನ್ ತೋರಿಸ್ಲಿ ಅಂತ ಕೇಳಿನ್ಯ.
ಹ್ಮ್
ಆಕೇನಲ್ಲ, ಇದನ್ನ ತೋರಿಸ್ಪಾ, ಬ್ಲೌಸ್ ತೋರ್ಸು ಅಂದ್ಲ, ಇಲ್ಲ ನೈಟಿ ತೋರ್ಸು ಅಂದ್ಲ.
ಹ್ಮ್ ಏ ಹ್ಮ್ ಹ್ಮ್ ತೋರಿಸಿದಿ.
ನೈಟಿ ತೋರ್ಸಿದೆ. ಈ ತರ ನೈಟಿ ಒಳಗ ಏನ್ರ ತೂತಾದ್ರ ನೀನ್ ಒಟ್ಟ ಬಿಡುದಿಲ್ಲ, ಹೊಳ್ಳಿ ವಾಪಸ್ ಅಂದ್ಲ.
ಹ್ಮ್
ಆ ತೂತಾರ ತೋರ್ಸೇನಪ್ಪ ನಾ.
ಓಹೋ, ನೀನು ಲೇ ಆಕೆ ಏನಂದ್ರ ಅದನ್ನ ತಿಳ್ಕೊಳಕ್ ಬರ್ತೈತಿಲ್ಲ ನಿನಗ.
ಹಾಲು.
ಹರದ ಮ್ಯಾಗ ಬಂದ್ರ ಬಿಡುಂಗಿಲ್ಲ ಅಂದಾಳ, ಅದ್ ತೋರ್ಸ್ ಅಂತಂದ್ರ
ಮತ್ತ ತೋರ್ಸ್ಬೇಕಲ್ಲ ನೈಟಿ ಒಳಗ. ನಾ ಹೇಳಿದ್ದ ಬೇರೆ, ನೀ ಅಪಾರ್ಥ ಮಾಡ್ಕೋತೀಯ.
ನಿನ್ನ ಕಟಿಬೇಕ್ರ ತಗೋ ನಿನಗ.
ಅಕ್ಕಿ ಲಾಕ ಕಟ್ಟದ್ಲಿ ಅವತ್ತು ಭಾರಿ ನಿದ್ದೆ ಐತಿ ಮಗನ. ಆ ಹಿಂದಿನ ಒಬ್ಬ ಕಟ್ಟದಪ್ಪ ಬಂದ್.
ಹೆಂಗಸೂರ್ ಕಡೆಯಿಂದ ಕಟ್ಸ್ಕೊಂಡ್ರ ನಿದ್ದೆ ನಿನಗ ನಾಚಿಕ್ ಬರ್ಬೇಕಿಲ್ಲ ನಿನಗ.
ಏ ಆದ್ರೂ ಅಡ್ಡಿ ಇಲ್ಲ ಬಿಡ್ಲಿ.
ಏನ್ ಅಡ್ಡಿ ಇಲ್ಲ, ನನ್ ಕಾಲ್ ಬರ್ತವಳ ಅಂತಾರಲ್ಲ ಓನರ್ಗಳು ಬಂದ್ ಫೋನ್ ಹಚ್ಚಿ ಅಡ್ಡಿಲ್ಲ ಅಂತಿಲ್ಲ, ನೀನ್ ಹೆಂಗಸೂರ್ ಕಡೆಯಿಂದ ಹೊಡ್ಸ್ಕೊಂಡ್ ನಿದ್ದಿ ಚಲೋ ನಿದ್ದೆ ಮಾಡ್ತೀನಿ ಅಂತ ಹೇಳ್ತಿಲ್ಲ ನೀ.
ಏನಿಟ್ಟು ಚಂದ ಬಡದ್ಲಿ ಆಕಿ ಬ್ಯಾಡ್ಲಿ
ತೋ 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 ನಾಚಿಕಿಲ್ಲ ಮನುಷ್ಯಪ್ಪ ನೀನಂತ ತೋ ಚಳಿ ಹಿಡಿಸಿದಪ್ಪ ನೀ.
ಸಂಪೂರ್ಣ. ಅದಕ್ಕೂ ತಲೆ ಕರ್ಸ್ಕೋತಿರ್ಕಿಲ್ಲ. ಆ ಬೋಳದಲ್ಲಿ ಅವ್ನ್ ಬಂದ್ ಬಡ್ದ, ಅದಕ್ ತಲೆ ಸಿಟ್ಟ ಬಂತಲೇ ಮಗನ ನನಗ.
ನಿನಗೆ ಹಿಂದ್ ತುರುಕ್ಬೇಕಿತ್ತ ಅವ್ನ್ ಬೋಳ ತಿಲ್ ತಗೊಂಡು.
ಅವ್ ಯಾಕೆ ಬಡದ್ರಿ, ಅವ್ ಯಾರಂತ ಕೇಳಿನ.
ಹ್ಮ್
ಅವ್ ನನ್ನ ಗಂಡ ಅಂದ್ಲು. ಮತ್ತ ಅದು ಮಿಸ್ ಆತಲ್ಲ ನನಗೆ.
ಒಟ್ಟು ಗಂಡ್ರ ಕಡೆಯಿಂದ ಕಟ್ಸ್ಕೊಂಡ್ ಬಂದಿ ನೀನು. ಅಲ್ಲಿ ಆದಾಯ್ತಪ್ಪ ಆಯ್ತಪ್ಪ, ಅದ್ ಹೆಣಸುರದ ಅಂಗಡಿ ಬ್ಯಾಡಪ್ಪ ನಿನಗ. ಆಕೆ ಫಾರ್ಮಸಿಗೆ ಹಚ್ಚಿದ್ ಕೊಟ್ಟಿನಿಲ್ಪ, ಅಲ್ಲೇನ್ ಕಿತಾಪತಿ ಮಾಡಿ ಬಂದಿ?
ಫಾರ್ಮ, ಕೋಳಿ ಫಾರ್ಮ,
ಏ ಕೋಳಿ ಫಾರ್ಮ್ ಅಲ್ಲಿ ಗುಳಿಗೆ ಫಾರ್ಮ.
ಗುಳಿಗೆ ಫಾರ್ಮ. ನಾ ಏನ್ ಮಾಡಿದೆ, ಒಬ್ಬ ಹೊಟ್ಟೆ ಕಡಿ ಆತತಿ ಅಂತ ಬಂದಪ್ಪ. ಆಯ್ತಪ್ಪ ಅಂತ ಅವ ಮಾಲಕ್ ಇರಾಕಿಲ್ಲ. ನಾನು ಸಂಡಾಸ್ ಹತ್ತು ಗುಳಿಗೆ ಕೊಟ್ಟೆ.
ಯಾಕಲ್ಲ ಎಲ್ಲ ಕಲಿಸೇನಂತ ಹೇಳಿ ಮಾಲಕ
ಕಲ್ಸಿದ್ದ. ಅದಿರಾಕಿಲ್ಲ, ಎರಡು ಮಿಕ್ಸ್ ಮಾಡ್ತವಪ್ಪ ಇನ್ನೆ. ಆ 3 ದಿನ ಐಸಿ ಒಳಗೆ ಅಡ್ಮಿಟ್ ಆದ.
ಸಾಯಿಸೋದೊಂದ್ ಬಾಕಿ ಇತ್ತು ನೋಡ್ಲಿ ನೀನು.
ಆದ್ ಬಿಡ.
ಲೇ.
ಅವ್ನ್ ಹೆಂಡತಿ ಬಂದ್ಲಪ್ಪ. ನನಗ ಒಟ್ಟ ಅಡ್ಡಾಡಕ ಅವತ್ತು ಗುಳಿಗೆ ಕೊಡಂದ್ಲ. ನಾ ಕಾಯಿ ಮಲ್ಕೊಂತ ಗುಳಿಗೆ ಕೊಟ್ಟು ಬಿಟ್ಟಿದ್ದೆ.
ಏನ್ ಕೊಟ್ಟಿ ಅಂತದ?
ಚಲೋ ಗುಳಿಗೆ ಕೊಟ್ನಿಲೆ.
ಕಾಯಿ ಮಕ್ಕಳಂತದ ಎಂತ ಕೊಟ್ಟಿ?
ಡೈಕ್ಲೋ ಕೊಟ್ನಿ.
ಬಾ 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 ಬಾ. ಹ್ಮ್
ಇನ್ನೊಂದ್ ಯಾವ್ದೋ ಐತೆ, ಅದನ್ನ ಕೊಟ್ಟು ಬಿಟ್ನಿಪ್ಪ.
ಹ್ಮ್ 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 ಹ್ಮ್
ಹೋಗಿ ಬ್ಯಾಡ ಅಲ್ಲಿ ರಾಡಿ ಭಾಳ ಆತದ. ನಿನ್ನ
ನಿನಗಾಕಿ ಬಂದ್ ಕಡ್ದಿಲ್ಲಲ್ಲ, ಅದನ್ ಚಲೋ ಐತಿ ಬಿಡದ್ ಸಾಕ. ಅಲ್ಲೇ ಉಳಿಸೈತಿ ಅದ ಕಡ್ದಿಲ್ಲ, ಅದಕ್ಕೆ ನಿದ್ದಿತ್ತಿಲ್ಲ ನಿನಗ.
ಅವತ್ ನಿದ್ದೆ ಹತ್ಲಿಲ್ಲ ನನಗ.
ಏನ್ ನಾಚಿ ಕೇಳಿದಿ ಓ ಮಾರಾಯಣಿ, ಸಿಟ್ಯಾಗ ತೊಗೊಂಬಂದ್ ಹಚ್ಚಿ ಮರ್ಯಾದೆ ಉಳಿಸ್ತಿ ಅಂತೇಳಿ ಊರಾಗ ಹೋದ್ರ ನನ್ನ ಹೆಸರು ಬರ್ತದಂತ ತೊಗೊಂಬಂದ್ ಹಚ್ಚಿರ ಎಲ್ಲಾರ್ ಕಡೆಯಿಂದ ಕಟ್ಟಿಸ್ಕೊಂತಿಯಲ್ಲ.
ಬಿಡಲೆ, ಏನ್ ಹಸ್ತಿ ಮಗನ ಇಂತಲ್ಲಿ ಹಸ್ತಾರು ಹಿಂಗ.
ಏ ನಿನಗೆಲ್ಲ ಹಚ್ಬೇಕಲ್ಲ, ಇಂಥದ್ದು ಚಲೋ ಕೆಲಸ ಅದಾವ, ಇದನ್ ಬಿಟ್ಟು ಏನ್ ಹಚ್ಬೇಕು ನಿನಗ?
ಮತ್ತ ಅದ ಗುಳಿಗೆ ಅಂಗಡಿಯಾಗ ಒಬ್ಬಾಕಿ ಬಂದ್ಲ ಅಂಟಿ.
ಹೋ
ಯಾವ್ದೋ ಒಂದು ಗುಳಿಗೆ ಕೊಡ ಅಂದ್ಲಪ್ಪ.
ಹೋ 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 ಹೋ
ನಾ ಕೊಟ್ನಿ ಗುಳಿಗೆ. ಹೋಗಕಿ ಗಂಡ ಬೆಳ್ಳ ತನಕ ಬಡದ್ ಬಿಟ್ಟಾನಕ್ಕೆ.
ಅಂತದೇನ್ ಕೊಟ್ಟಿ ಗುಳಿಗೆ?
ಯಾವ್ದು ಯಾವ ಗೊತ್ತ ನನಗೂ ಗೊತ್ತಿಲ್ಲ ಅದ.
ಲೇ ಚಿತ್ತಾರ ಇರ್ತಾವಿಲ್ಲ ಅದ್ರ ಮ್ಯಾಗ, ಅದನ್ನ ನೋಡ್ ಕೊಟ್ಟಿಲ್ಲ ನಿನ್ನ.
ಆ ಕುದುರೆ ಚಿತ್ತದ್ರ ಮಗನ.
ಹಾಕಿ ಕಟ್ಟಿಬೇಕು ನಿನ್ನ ಕಟ್ಟಿಲ್ಲ ನಿನ್ನ ಕಿಸ್ ಬಾಯಿ ಗೊತ್ತಾಗೋದಿಲ್ಲ ನಿನಗ.
ಗೊತ್ತಾಗಕೇನ್ ನನಗೆ ಗೊತ್ತಾ ಮಗನ, ಹೊಸ್ದಾಗ್ಯದನ್ನ. ಅವ್ ಮಾಲಕ್ ನನ್ ಮ್ಯಾಗ ಬಿಟ್ಟು ಹೋಗ್ಬೇಕು. ಆ ಮಾಲಕ್ ಬಂದ.
ಹ್ಮ್
ಅವ ಹಣ್ಣಗೆ ಹಣದ. ನಿನಗೆ ನನ್ನ ಅಂಗಡಿ ಸನಕ ಬೇಡ ಅಂತ ಅವ ಖುಷಿ.
ನನಗೂ ಹನಿದೊಂದ ಬಾಕಿ ಇತ್ತಪ್ಪ, ಪಾರಾಗಿ ಬಂದಿನ ಅಸಹ್ಯಾಗಿ ನಾನು ಅಲ್ಲಿ ಅವೆಲ್ಲ ಹೋಗ್ಲಿಪ್ಪ, ಅದೆಲ್ಲ ಸುದ್ದಾತ ಓಕೆ. ಆ ಕಿನ್ನರ್ಕಿ ಕೆಲಸ ಕಚ್ಚಿದ್ನಿ, ಏನ್ ಮಾಡಿದಪ್ಪ ಅದ್ಲಪಡ?
ಕಿನ್ನರ್ಕಿದ್ ಏನ್ ಬಿಡೋಲೆ.
ಆಕಿ ಗಂಡ ಏನ್ ಹೇಳವ, ನನ್ನ ಕಡೆ ರೊಕ್ಕ ಕೊಡೋಣ,
ಹ್ಮ್
ಅವ್ನ ಹೆಂಡತಿನಾಕಿ ನನ್ನ ಕಡೆ ಕೊಡೋಣ ಆಕಿ.
ಹ್ಮ್
ಇಬ್ಬರು ನಡು ಹೋದ.
ಹ್ಮ್.
ಅವನ ಮಗಳಿಗೆ ಕೊಟ್ಟಿಲ್ಲ.
ಓನರ್ ಯಾರಪ್ಪ ಗಾಡಿದ?
ಅವ್ರ ಅಪ್ಪ ಅದಾನ.
ಕೊಡ್ಬೇಕಲ್ಲ ಅವ್ನ ಕೈಯಾಗ, ಏನ ಹಾಳಾಗಿ ಹೋಗಲಿ ಅವ್ರು.
ಮತ್ತು ಅವ್ರ ಅವ್ವನ ಕೊಡ್ಬೇಕನ್ನಿ ಅಟ್ ಏಜ್ ಆಗಿದ್ದು.
ಹ್ಮ್ ಹ್ಮ್ ಅಲ್ಲಿ ಅದನ್ನು ಮತ್ತೆ ಕೃಷ್ಣನ ಕೊಳಲ್ ತಗೊಂಡ್ ಹೋಗಿ ಅಂದಂಗ ಆತ ಅಲ್ಲಿ.
ಮತ್ತು ಈಕಿನ ನೋಡಿನಿ, ಈಕಿ ಏನು ಮಾಡ್ರು ನನ್ನ ಕಡೆ ತಂದು ಕೊಡಂದ್ಲ.
ಹ್ಮ್.
ಆಕಿ ತೊಗೊಂದಿರ್ ಸುಮ್ಮ ಇತ್ತಲ್ಲೇ.
ಹ್ಮ್.
ಆಯ್ಕೆ ಒಬ್ಬನ್ ತೊಗೊಂಡ್ ಓಡಿ ಹೋಗಿಬಿಟ್ಲು.
ಕಟ್ಟಿ ಬರ್ತಾ ನಿನಗ ರೊಕ್ಕ ಕೊಟ್ರೆ ಮತ್ತೆ ಏನ್ ಮಾಡ್ಬೇಕಕ್ಕೆ?
ಕುಂದಿರ್ಸ್ಯಾರ ಅವ್ವ ಎಷ್ಟು ಚಂದ ಕಟ್ಟದ್ಲಿ. ಮುಗುನ್ಯಾ ಚಪ್ಪಲ್ ಹಾಕಿರ್ ನೆತ್ಯಾಗ ಬಂದಿತ್ತು, ಹಂಗೆ ಹೊಡೆದದ್ಲು.
ಇನ್ನ ಕಟ್ಟಿಬೇಕಿತ್ತು ನಿನಗ.
ಆದರೂ ಹೇಳಿನಿ, ಇಟ್ಟು ಬಡದ್ರು ನೀ ಇಲ್ಲೇ ಇರ್ಬೇಕಂದ್ ನನಗಾಕ್ಯ.
ಹ್ಮ್.
ನಾ ಏನು ಇರುದಿಲ್ವಾ ಇನ್ಯ.
ಹ್ಮ್.
ಮತ್ ಮಗ ನಿನ್ನ ಗಂಡ ಯಾಕೆ ಹೇಳ್ತಾನ ನನ್ನ ಇನ್ಯ.
ಹ್ಮ್. ಸುದ್ದಿ ಮಾಡಿದೆ ನೀನ?
ಹ್ಮ್.
ಒಟ್ಟು ಅದನ್ನು ಸುದ್ದಿ ಮಾಡಿ ಬಂದಿ.
ಹ್ಞೂ, ಅದನ್ನ ಸುದ್ದಿ ಮಾಡಿ ಬೈಕ್ ನೋಡಪ್ಪ.
ಒಂದ್ ಒಪ್ಪಕಿನ ಓಡಿಸಿ ಮನಿ ಮುರಿದು ಬಂದೆ. ಚಲೋ ಕೆಲಸ ಮಾಡಿದಿ. ಮತ್ತ ಕಾಲೇಜ್ನಾಗ ಹಾಕಿದ್ನಲ್ಲಪ್ಪ, ಅಲ್ಲಿ ಏನ್ ಮಾಡಿದಿ?
ಹ್ಞೂ, ಬಿಡಲೇ, ಎಂಥ ಕಾಲೇಜ್ ಹಾಕ್ತೀವಿ ಹರ್ಷಿ ಮನ ಒಂದು ಓದ ಕಾಲೇಜ್ ಅಂತಾರ ಅದಕ್ಕೆ.
ಮತ್ತೇನಂತಾರೋ, ಎಂತದ್ ಬೇಕಿತ್ತು ನಿನ್ ಕಾಲೇಜ್?
ಹಂಗಲ್ಲೇ, ಸಪೋರ್ಟ್ ಮಾಡಂಗಿಲ್ಲ ಅಲ್ಲಿ ಏನು.
ಏನ್ ಮಾಡವಿದ್ದಿ, ಏನ್ ಮಾಡಿದಿ ಸಪೋರ್ಟ್ ಅಲ್ಲಿ ರಾಡಿ ಎಬ್ಸಿದ್ ಹೇಳು ಬರ್ಲಿ, ಗೊತ್ತಾಕತ್ತಿಂದೆಲ್ಲ ಹೇಳ್ಯಾರ ನನಗ ಅವ್ರು.
ಪ್ರಿನ್ಸಿಪಾಲ್ರ ಭಾಳ ಸ್ಟ್ರಿಕ್ಟ್ ಇದ್ರಪ್ಪ.
ಹೌದು, ಸಿಕ್ಕದಾರ ಅವ್ರು.
ಮೇಡಮ್ಮ. ಹ್ಞೂ, ಒಂದು ಹುಡುಗಿ ಚಾಕ್ಲೇಟ್ ಕೊಡ್ತೆ. ಆ ಹುಡುಗ ಬಂದ ಇದನ್ನ ಕೊಟ್ಟ ಲಾಲಿಪಾಪ.
ಹಾ. ಹ್ಮ್.
ತಿನ್ಕೊಂತ ಕುಂತ್ನೆ.
ಹ್ಮ್.
ಅಣ್ಣ ನಮ್ಮನ್ನಟ್ಟ ಹೊರಗೆ ಬಿಡಂದ.
ಹ್ಮ್.
ಬಿಟ್ನೆ. ಹೊಳ್ಳಿ ಇನ್ನೂರ್ಗೆ ನಾಪತ್ತಿಲ್ಲ ಅವರು.
ನಿನಗ ಲೇ ಅದು ಕಾಲೇಜ್ ಲೇ ಲಪಡಬಾಜಿ ಮಾಡಕ್ ಹಚ್ಚಿದಂಗ ಆತಲ್ಲ ನೀನ್. ಆ ಹುಡುಗ ಹುಡುಗಿನ ಕುಡಿಸಿದಂಗ ಆಗ್ಲಿಲ್ಲ, ನಿನ್ ತಪ್ಪಲ್ಲ ಅದ.
ವಯಸ್ಸಲ್ಲಿ ವಯಸ್ಸಿಗೆ ಮತ್ತೆ ಪಾಪ ಬೆಲೆ ಕೊಡ್ಬೇಕ ಬೇಡ ನಾವ.
ನೀ ಯಾಕ ಲಾಲಿಪಾಪ್ ಚೀಪಂಗ್ ಕುಂದಿರ್ಬೇಕಲ್ಲೇ? ಏನ್ ಹೇಳಿದ್ರ ಅವ್ರ ಕೆಲಸ ಅದನ್ನ ಮಾಡಕ್ ಬರ್ತೈತಿಲ್ಲ ನಿಂಗ?
ಅಲ್ಲೇ ಅದನ್ನ ಮಾಡೋದಾರ ಅಲ್ಲಿ ಯಾಕೆ ಹೋಗೋದು? ಮತ್ತೆ ಒಳ್ಳೆ ಕೆಲಸ ಮಾಡಿದ ನಾನು ಕೆಟ್ಟದ್ದ ಮಗನ ಇದ.
ಓಡಿಸೋದು ಒಳ್ಳೆ ಕೆಲಸ ನೋಡು. ಎಲ್ಲಿಂದ ತೊಗೊಂಬಂದಿಲ್ಲಪ್ಪ ನೀನು ಇಲ್ಲ ಬುದ್ಧಿನ?
ಅಲ್ಲಿ ಚೆನ್ನಾಗಿ ಹೇಳೋದು ಹೇಳ್ತಿ, ಚೆನ್ನಾಗಿ ಹೇಳ್ಬೇಕಪ್ಪ.
ಏನ್ ಚಂದಾಗಿ ಹೇಳ್ತೀಯಲ್ಲೇ, ನಿನಗೆ ಎಷ್ಟು ಕೆಲಸ,
ಅಲ್ಲಿ ಅಲ್ಲಿ ನಾ ಕೆಟ್ಟದ ಕೆಲಸ ಒಂದಾರ ಮಾಡಿದನು, ಇಷ್ಟು ಕೆಲಸ ಮಾಡಿ ನಾ ಒಂದಾರ ಕೆಟ್ಟದ್ದು ಮಾಡಿದನು ಹೇಳ ಮಗನ.
ಎಷ್ಟ್ ಚಲೋ ಮಾಡಿಲಿ. ಆ ಫ್ರೂಟ್ಸ್ ಅಂಗಡಿ ಕೆಲಸಕ್ಕೆ ಹಚ್ಚಿದ್ದು ಏನ್ ಮಾಡಿ ಅದನ್ನ ಹೇಳು. ಆ ನನಗೆ ಎರಡು ಸಲ ಫೋನ್ ಹಚ್ಚ ನನಗ.
ಫ್ರೂಟ್ಸ್ ಅಂಗಡ್ಯಾವ?
ಹೌದು, ನೀ ಇರ್ಬೇಕಾದ್ರೆ ಫೋನ್ ಹಚ್ಚ ನನಗವ, ವಾಪಸ್ ಹಚ್ಚಿಲ್ಲ. ಒಂದ್ ಬೇಜಾರ್ ಮಾಡ್ಕೊಂಡ್ ಹಚ್ಚಿನೋ ಏನೋ, ದೋಸ್ತ್ ಕೆಟ್ಟ ದೋಸ್ತ್ ನಂದವ.
ಒಲೆ ನಾಲ್ಕು ಸುಳ್ಳು ಮಗ ಅದಾನ.
ಏನ್ ಮಾಡಿದಿಪ್ಪ ಅಲ್ಲಿ?
ಫ್ರೂಟ್ಸ ಒಂದು ಲೋಡ್ ತೊಗೊಂಡಿದ್ದಪ್ಪ.
ಹ್ಮ್.
ಹ್ಞೂ, ಒಂದು ಲೋಡ್ ಪಾರ್ಸಲ್ ಬರ್ತೈತಿ ತಗೋ ಅಂದ ಮಗ.
ಹ್ಮ್.
ಅವ್ನ ಹೆಂಡತಿನ ಚಲೋ ಆದ್ನ ಪಾಪ, ಚಲೋ ಮನುಷ್ಯ ಹೇಳಿದ್ಲ ಅಂಟಿ.
ಹ್ಮ್.
ಒಂದು ಲೋಡ್ ಪಾರ್ಸಲ್ ಬಂದತ್ತಂತ ಎಲ್ಲಿ ಇಳಿಸೋದು ಅಂತ ಕೇಳಿ ಆಕಿ.
ಅಕ್ಕಿಗೂ ಅವಂಗೇನಾಗಿತ್ತು ಕೇಳಾಕ? ಅವಂಗ ಫೋನ್ ಹಚ್ಚಿ ಕೇಳಿದ್ರ ಅಕ್ಕಿರ್ಲಿಲ್ಲ ಅವಂಗ.
ಅವ ನಮ್ಮ ಫೋನ್ಯಾಗ ಕರೆನ್ಸಿ ಇರಾಕಿಲ್ಲ ಮಗನ.
ಹ್ಮ್, ಏನ್ ಮಾಡಿದಿ ಮುಂದ?
ಆಕಿ ತಂದು ಇಲ್ಲೇ ಮನ್ಯಾಗ ಇಳಿಸು ಅಂದ್ಲಕಿ.
ಹೋ ಹೋ.
ಮನ್ಯಾಗ ಇಳಿಸಿನಿ, 3 ದಿನಕ್ಕೆ ಅಂದ್ರೆ ಎಲ್ಲ ಫ್ರೂಟ್ಸ್ ಹಾಳಾಗಿ ಹೋದವು.
ಹೋ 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 ಹೋ.
ಮತ್ತು ಅವ ಬಂದು ಕೇಳ್ದ, ನಿನ್ನ ಹೆಂಡ್ತಿ ಎಲ್ಲಿ ಇಳಿಸ್ಪ, ಇಲ್ಲಿ ನಿಮ್ಮ ಹೆಣ್ಮಕ್ಳು ಇಲ್ಲಿ ಇಳಿಸಂದ್ರೆ ಇಳಿಸೀನಿ ಅಂತ ಅವ ಮೊದಲ್
ಬಗ್ ಇನ್ನ ಸ್ವಲ್ಪ, ಇನ್ನ ಸ್ವಲ್ಪ ಬಗ್ಗ, ಇನ್ನ ಸ್ವಲ್ಪ ಬಗ್ದಿ ನೀನು. ಹೆಣ್ಣಂದ್ರ ಬಗ್ತಿ ನೋಡಿ ನೀನು.
ಆದರೂ ಪಾಪ ಜೀವ ಮರಿಗ್ತಲೆ ಬಿಟ್ಟು.
ಈಗ ಆ ನುಕ್ಸಾನ್ ಆಗಿದ್ದ ಗಂಡಗ, ಜೀವ ಮರ್ಗಿದ್ದ ಆಕಿಗೆ.
ಆದ್ರೆ ನಾನು ಕಳ್ಕೊಂಡಂಗೆ ಆಕಿ.
ಏನು ಮಾಡಿಲ್ಲ ಕಿತಾಪತಿ ನೀನು? ಒಂದರ ಸುದ್ದದ ಮಾಡಿದ್ದ ನೀನು.
ಆದ್ರೂ ಇರೋ ಬಿಡಲೆ, ಬರೀ ಇದಾತು ಜೀವ ನಿನ್ ಮುಂದಿನ ಹೇಳು ಈಗ ಮಗನ. ಇನ್ ಮುಂದೆ ಎಲ್ಲಾರ ಚಲೋ ಯಾವ್ರದ ನೋಡ.
ಏನ್ ಮಾಡ್ಬೇಕಲ್ಲಿ ಇನ್ ದಾರ ಇದು ನೋಡಪ್ಪ, ಹೇಳ್ತೇನೆ ನೋಡ. ಸಿಟಿ ಒಳಗಡೆ ಅಂತಿ ನನ್ನ ಮರ್ಯಾದೆ ಹೋಗೈತಿ. ನಿಂಗೆ ಸಿಟ್ಯಾಗ ಅಂತಿ ಕೆಲಸ ಹಚ್ಚೋದಿಲ್ಲ.
ಅಲ್ಲಿ ನಿಂಗೆ ಮೊದಲ ಮರ್ಯಾದಿಲ್ಲ, ಬಂದಾಗನ ಇಲ್ಲ, ಇನ್ನೆಲ್ಲಿ ಐತಿ ಮೂರು ಅಲ್ಲಿ ಹರಾಜ.
ನೀನ್ ಬಂದ ಮೇಲೆ ಹಾಳಾಡಿಸಿ ಅದಕ್ಕಿಂತ ಮರ್ಯಾದೆ ಇತ್ತಪ್ಪ, ನೆನಪಿರ್ಲಿ. ಇಷ್ಟೆಲ್ಲ ಕೆಲಸ ಹಚ್ಚಿದ್ದು ನನ್ನ ಮರ್ಯಾದೆ ಮ್ಯಾಗ ಹಚ್ಚಿದ್ದೆ ನಿಂಗ.
ಅಲ್ಲಲ್ಲಿ ಎಲ್ಲಾ ಮರ್ತಲ್ಲಿ ಚಡ್ಡಿ ದೋಸ್ತರು ಅಂತೇಳಿ ಒಂದೇ ಚಡ್ಡಿಯಾಗ ಕಾಲ್ ಹಾಕ್ತಿದ್ದು. ಹೋಗಲೇ ಹೋಗ.
ಚಡ್ಡಿ ಹರಿದಿಲ್ಲ ನೀನ್ ಅದನ್ನ ಹಾಕೊಳ್ಳೋದ್ ಬದ್ಲಿ ಹಿಡಿದ್ ಜಗ್ಗಿ ಆಡಿ ಹರಿದಕ್ಕ ಅದನ್ನ.
ನೀವು ಹೊರಕನ್ ಮಗನ ಆ ನಮೂನಿ ಹೊಲಸಾಟ್ ಮಾಡ್ತೀಯ, ಚಡ್ಡಿ ಅಂತಾರ ಅದಕ್ಕ. ಕಾಲ್ ತಕ್ಕೊಂಡಿಪ್ಪ, ನಾ ಆಗ ತಕ್ಕೊಂಡಿ ಅದನ್ನ ಕಾಲ.
ಪೂರ ಊರೆಲ್ಲ ಹೊಲಸಟ್ ಮಾಡಿದ್ದಿ ನೀನ್. ಬಂದಿ ನನ್ನ ತಲೆ ಮ್ಯಾಗ ಈಗ ವಾಪಸ್ ಹಚ್ಚಿದೆ ಅವಂಗ.
ಹೇಳಪ್ಪ ಮಗನ, ಬರೀ ಇದಾತ್ ನಿನ್ ರಾಡಿ.
ಸಾಕ್ ಮಾಡಿದಿ ನೀನ್. ಆ ಗೌಂಡಿ ಮೇ ಇವಂಗ ಹಚ್ಚಿದ್ನಲ್ಲ, ಅವ್ನ ಕೈ ಕೊಟ್ಟಿದ್ನಲ್ಲ, ಏನ್ ಮಾಡಿದಿಪ್ಪ?
ಎಂತ ಕೊಂಡಿವ್ಲೆ, ಎಂತ ಮಿಸ್ತ್ರಿ ಅವ, ಎಲ್ಲಿ ಕೊಡ್ತಿ ಏನ್ ತಾನ್ನಿ?
ಅಲ್ಲಲ್ಲ.
ಅಲ್ಲಿ ಅಲ್ಲಿ ಕೆಲಸ ಮಾಡೋಲ್ಲಿ ಕೆಲ್ಸಕ್ಕೆ ಹಚ್ಚುವಲ್ಲ ಮಗ.
ಹ್ಮ್.
ಮನಿಗೆ ಹೋಗಂತ ಕೇಸಿದಾನ. ಒಂದ್ ಬುಟ್ಟಿ ಉಸುಕ, ಒಂದ್ ಚೀಲ ಸಿಮಿಟ, ಒಂದ್ 30 ಬುಟ್ಟಿ ಉಸುಕ. ಮನಿಗೆ ಹೋಗಿ ಏನ್ ಮಾಡ್ಬೇಕಲ್ಲ ನಾ ಹೇಳುವ?
ಲೇ, ಮೇಂಟೆನೆನ್ಸ್ ಮಾಡೋದಿರ್ತೈತ ಒಂದಷ್ಟು. ಇವ್ ಹಿಡ್ದಾನವ ಕಾಂಪ್ಲೆಕ್ಸ್, ಅದಕ್ಕೆ ಕಳ್ಸಿರ್ತಾನವ.
ಕಾಂಪ್ಲೆಕ್ಸ್ ಅಲ್ಲಿ ಬಿಡೋಲೆ, ಮನಿಗೆ ಹೋಗು.
ಹ್ಮ್. ಹ್ಮ್.
ನಾನು ಹಿಂತಿರ್ತಾವ, ಎಲ್ಲಿ ಹೇಳ್ತಾ ಅಲ್ಲಿ ಮೆತ್ತ ಅಂದಪ್ಪ.
ಹಾ ಹೌದ, ಇವು ಇರ್ತಾವ, ಅಲ್ಲಿ ಹೊಡೆದಿರ್ತಾವ. ಅವೇನ್ ಕೆಟ್ಟಾಗೈತಿ.
ಮತ್ತ ಅವ್ನ ಹೆಂಡ್ತಿ ಪಾಪ, ಅವ್ನ ಹೆಂಡ್ತಿ ಬಂದ್ ಕೇಳಿ, ಏನಪ್ಪ ಯಾಕೆ ಇಲ್ಲಿ ಬನ್ನಿ ಅಂದ.
ಹಾ.
ಗುದ್ದ ಏನೋ ಗುದ್ದ ತೋರ್ಸ್ತಾರಂತಲ್ಲ, ಆ ಗುದ್ದಿಗೆ ಮೆತ್ತ ಅಂದಾರೆ ಅಂತ ಅದಕ್ಕೆ ಮೆತ್ತಾಕ್ ಬಂದೇನೋ, ಗುದ್ದ ಎಲ್ಲಿದಾವ ತೋರ್ಸಂಗಿ.
ಇಲ್ಲಿ ಇಸ್ಬಾ, ಯಾವೇನ್ ಹೇಳಿ ಕಳ್ಸ್ಯಾನ ಅವ? ಹೋಗಿ ಕೇಳಪ್ಪ.
ಮತ್ತೆ ಎಲ್ಲಿ?
ಅವೇನಂದಾನ? ಹೋಗಿ ಕೇಳಲೇ ಅಂತ ಹೇಳ್ಯಾನ. ನೀ ಯಾಕೆ ಹೋಗಿ ಗುದ್ದು ಪತ್ತಂತಿ?
ಮತ್ ನಾ ಹಂಗ ಕೇಳಿ, ಮತ್ತೆ ಗುದ್ದಿಗೆನ ಮೆತ್ತಬೇಕಲ್ಲ, ಅದೇನು ಸೀದಾ ಗಾಡಿಗೆ ಮೆತ್ತಾರ?
ನಮ್ಮ ಸಿಟಿ ಒಳಗಡೆ ಗುದ್ದು ಪಾತ ಅನ್ನಂಗಿಲ್ಲ ಅದಕ್ಕ, ಕರ್ಯಾಕಂತಾರ.
ಯಾಕಂತಾರ ನಂಗೆ ಗೊತ್ತಾಗ್ಲಿಲ್ಲ ಬಿಡ್ಲಿ ಹಿಂಗ ಅಕ್ಕಿ.
ಕಡ್ದಿರ್ಬೇಕಲ್ಲ ನಿನಗ.
ಇಲ್ಲ, ಮಲಗಿಸಿ ಅಡವಾಗಿ ಮಲಗಿಸಿ ಬಡದ್ಲೆ ಅಕ್ಕಿ.
ನಿನಗ ಹಸಿ ಖಾರ ಹಾಕಬೇಕಿತ್ತ.
ಆದ್ರೆ ಚಂದ ನಿದ್ದೆ ಹತ್ತಿ ಬಿಡ್ಲಿ, ಆಕಿ ಬಡ್ದದ್ ನೋಡ ಮಗ.
ಏನ್ ನಾಚಿಕೆ ಹೇಳಿದಿಲ್ಲ ನೀನು? ಹೊಡಸ್ಕೊಂಡ್ರೆ ಚಲೋ ನಿದ್ದೆ ಐತಂತ ಅಂತ ಹೇಳ್ದ ನೀನು.
ಏ ಭಾಳ ಚಂದ. ಅವ ಬಂದ್ ಕೇಳಿದ, ಹಿಂಗ್ ಕೇಳತ್ತಾನ ಅವ ಬಡ್ದ.
ಹ್ಮ್.
ಆಮ್ಯಾಲ ಕೇಳಿದವ, ನಿನಗೆ ಹುಚ್ಚಿ ತಿಳಿದಲ್ಲದ, ಹಳ್ಳಿ ಒಳಗ ಗುದ್ದಂದ್ರ ಕ್ರ್ಯಾಕಿಗೆ ಅಂತಾರು, ಅದಕ್ಕೆ ಅವ್ ಕೇಳಿದಾನು ಗೊತ್ತಾಗಿಲ್ಲ, ಮತ್ ನೀನು ಗುದ್ದು ತೋರ್ಸನ್ನವ ಅಂತ ಅಂದ್ಲಕಿ.
ಹ್ಮ್. ಹಾ. ಹ್ಮ್. ಹ್ಮ್. ನೀನು ಉಳ್ಸ್ಯಾಡ ಕಡ್ದಿ, ಅವಾಗ ಕಾಲು ಮುರಿದಿರ್ ಚಲೋ ಇರ್ತಿತ್ಲಿ ನಿಂದ.
ಅವ ಅಂದದ್ದು, ನೀನು ಗಾಡಿ ಗುದ್ದು ತೋರ್ಸನ್ ನಾನು, ನಿನಗೆ ಗೊತ್ತಾಗಿಲ್ಲ, ಬಿಟ್ಬಿಡು, ಹಳ್ಳಿ ಹುಡುಗ ಐತೆ ಅದಂತ.
ಹಾ. ಹ್ಮ್. ಶಾನ ಅದಿ ಬಿಡಪ್ಪ.
ಹಿಂಗಾಗಿ ಬ್ಯಾಡ ತಮ್ಮ, ಇಲ್ಲೇ ನಿನ್ನ ಹಚ್ಚಿದವಂಗ ಒಳ್ಳೆ ಬುದ್ಧಿ ಬರ್ಲಿ ಹೋಗಂತ ಕಳ್ಸಿದ್ ನೋಡ.
ಹ್ಮ್. ಮಂಗಳಾರತಿ ಮಾಡ್ಯಾನ ನಾವು ತಗೋ. ಹಾ, ನೀನ್ ಏನ್ ಮಾಡ್ಬೇಕಂತ ಇದನ್ನ ನೆನಪ, ಇದನ್ನ ನೀನ್ ಹೇಳ್ಯಾರ ಹೇಳಿ, ಅದನ್ನ ಹಚ್ತೀನಿ ನಾನು.
ನೋಡಪ್ಪ, ನನ್ನ ಗುರಿಯನ್ನ ಬ್ಯಾರೆ ಐತಿ.
ಅದನ್ನ ಕ್ಲಿಯರ್ ಆಗಿ ಹೇಳ್ಬೇಕಲ್ಲ.
ನಾ ಎಲ್ಲಾ ಕಡೆ ಕೆಲಸ ಕರೆಕ್ಟ್ ಮಾಡ್ತಿದ್ದೆ.
ಹಾ.
ಇವ್ರವ್ರ ನಾ ಆರಾಮ್ ಊರಾಗ ಇರ್ತೀನಪ್ಪ ಮಗನ.
ಹ್ಮ್ ಹ್ಮ್.
ಆರಾಮ್ 4 ಎಕರೆ ಹೊಲ ಬಡ್ಡ್ಯಾಗ ಹಾಕಿದಾರ ಅಂತ ಚಂದಾಗಿ ನಂಗೆ ಬಿಡಿಸಿ ಕೊಟ್ಟಿದ್ರ ನಾ ಆರಾಮ್ ಡ್ಯೂಟಿ ಮಾಡ್ಕೊಂತಿರ್ತೀನಿ.
ಹ್ಮ್. ಹ್ಮ್.
ಮತ್ತ ಆ ಬಡ್ಡ್ಯಾಗ ಹಾಕಿರು ಆ ತಂಗಿ ಮದ್ವಿ ಮನೆ, ಅಕ್ಕನ ಮದ್ವಿ ಮನೆ, ನಾ ಏನ್ ಮಾಡಕ್ ನಾ ಇರ್ಲಿಲ್ಲ ಭೂಮಿ ಮ್ಯಾಗ್.
ಇಲ್ಲ, ಅವ್ರದ್ದು ಒಂದ್ ಮದುವೆ ಆಗ್ಬೇಕಿತ್ತಲ್ಲ, ಹಾಕ್ಯಾರಪ್ಪ.
ಹ್ಮ್
ಈಗ ನಾ ಅದನ್ನ ಬಿಡಿಸ್ಕೊಡ್ತೇನೆ.
ಹ್ಮ್ ಹ್ಮ್
ಹಾ, ಚಲೋ ಮಾಡ್ಕೊಂಡ್ ಹೋಗ್ತೀಯೋ ಅದನ್ನು ಎಲ್ಲಾರು ಒತ್ತೆ ಹಾಕ್ತಿ ಮತ್ತೆ ಹೋಗಿ ನೀನು.
ಮಗನ ಬಿಡ, ದಿನ 4-5 ಆಳ ತಗೊಂಬರ್ತಾನ ನಾ ದುಡ್ಸಾಕ.
ಎಂತ ಆಳ?
ಹೆಣ್ಣಾಳ ಬೇಕಲ್ ಮತ್ ಕೊಳೆ ತೆಗ್ಯಾಕ
ಅಲ್ಲಿ ಒಟ್ಟ ಹೆಣ್ಣಾಳಿಗೆ ಹೊಂಟಿ ಲೇ, ನಿನಗದ ಶುಭ ಇಲ್ಲ.
ಮತ್ ಬೇಕಲ್ಲೇ.
ಆಲ್ರೆಡಿ ಕಟ್ಟಸ್ಕೊಂಡಿ ಎಲ್ಲಾ ಕಡೆನೂ.
ನಿದ್ದೆ ಹತ್ತತ್ತೊಲೆ ಸಂಜೆಕ್, ನಿನಗೇನು ಗೊತ್ತ? ಕಟ್ಟಸ್ಕೊಂಡ್ ನೋಡಲ್ಲ ಟೀಚರ್ ಕಡೆಯಿಂದ.
ನೀನ್ ನಡ ಮುರಿಬೇಕು ನೋಡ, ನಿದ್ದೆ ಹತ್ತಿಸ್ಬಾರ್ದು ನಿನಗ. ನಡ ಮುರಿದ ಕಾಯಂ ಅಡ್ಮಿಟ್ ಮಾಡ್ಬೇಕು ನೀನು. ನೋಡ,
ಇಟ್ಟು ಚಂದ ನಿದ್ದೆ ಹತ್ತತ್ತಲ್ಲಿ.
ಒಂದ್ ಮಾತ್ ತಿಳ್ಕೊ, ನಿಮ್ಮಪ್ಪ ನಿಮ್ಮ ಅದೆಲ್ಲ ಕಷ್ಟ ಪಡಾಕ್ ಕುಂತಾವು. ಅದು ಒತ್ತಿ ಹಾಕಿದ್ದ ನಿಮ್ದ ಅಕ್ಕ ತಂಗಿಯರ್ದ ಮದ್ವಿ ಸಲುವಾಗಿ.
ಆಯ್ತು ದೋಸ್ತ. ದೋಸ್ತ ಪಾಪ ನೀ ಬಿಡಿಸಿ ಕೊಡ್ತಾನಂದೆಲ್ಲ thanks.
ನಾನು ಸಹಾಯ ಮಾಡ್ತೇನೆ ನಿನಗೆಲ್ಲಾನು. ಒಂದ್ ನೆನಪಿಟ್ಕೋ, ನಿನಗೇನ್ ಚಲೋ ಅನ್ಸತ್ತೆ.
ಚಂದಾಗೆ ದುಡ್ದ ಹೊಲದಾಗ ಎಲ್ಲಾರಿಗೂ ಪ್ಯಾಂಟ್ ಅಂಗಿ ತೆಗಿತಾನ, ಆರಾಮ್ ಲುಂಗಿ ಸೂಟ್ ಆಗೋದಿಲ್ಲ.
ಹಾ, ಹೌದು, ತೆಗಿಯೋದನ್ನ ಬೇಡ, ನಿಂಗೆ ಸೂಟ್ ಆಗುದಿಲ್ಲ ಎಲ್ಲಾನೇ ಅದ. ಹಾ
ನಿಮ್ಮಂತಾರ ಕುಡ್ರಿ ಅಂದು ಸೂಟ್ ಆಗೋದಿಲ್ಲ ಅದ.
ಹಾ, ಬಾ ನನ್ ತಲೆ ಮ್ಯಾಗ ಬಾ ನೀಗ.
ಹ್ಮ್ ಹ್ಮ್ ಆಗಲ್ಲೇ ಮಗನ ಬಡ ಬಡ ಬಿಡಿಸ್ಕೊಡು.
ಹಾ,
ನಾವೆಲ್ಲ ಚಂದಾಗಿ ದೋಸ್ತ ಪಾಪ ಆದ್ರೂ ಹೆಲ್ಪ್ ಮಾಡಕತ್ತೀನಿ.
ಚಲೋ ಇರ. ನಿಮ್ಮ ಅವ್ವ ನಮ್ಮ ಅಕ್ಕನ ನಿಮ್ಮ.
4 ಮಂದಿಗೆ ನೀನು ಶಿಕ್ಷಕ ಆಗ್ಯ, 4 ಮಂದಿಗೆ ಒಳ್ಳೇದು ಕಲಸು, ಒಳ್ಳೆ ಬುದ್ಧಿವಾದ ಹೇಳು.
ಹಾ. ಹ್ಮ್.
ನಾನು ಹೇಳ್ತೀನಿ, ಆದ್ರೆ ನನಗೆ ಇದು ಬೇಡಾಗೈತಲ್ಲ, ಬೇಡಾದನ್ನ ಹೇಳೋದಿಲ್ಲ, ಬೇಕಾದದ್ದನ್ನ ಅಷ್ಟೇ ಹೇಳ್ತಾನ.
ಹ್ಮ್. ಹ್ಮ್. ಹಾ, ನಿನ್ ಮ್ಯಾಗಿಂದ ಚಿತ್ತಾರ ಇದ್ದಿದ್ದು ಏನು ಕೊಡಕ್ ಹೋಗ್ಬೇಡ ಯಾರಿಗೂ.
ಇಲ್ಲ ಗೊತ್ತಿತ್ತ, ಆದ್ರೂ ನನಗೆ ಬೇಡಾಗೈತಲ್ಲ, ಅಲ್ಲಿ ಚಲೋ ತಂಗ ಮಾಡ್ರಿ ಅವ್ರು ನನಗೆ ಬಿಡ್ತಿರ್.
ಹಾ. ಹ್ಮ್ ಹ್ಮ್ ಹ್ಮ್. ಹಾ, ಒಟ್ಟು ಕೆಡ್ಸಾಕ. ಹಾ, ಒಟ್ಟು ಕೆಡಿಸಿ ಒಟ್ಟು ಹೊರಗೆ ಬರ್ಬೇಕು ನಿಂದ.
ಡೈರೆಕ್ಟ್ ಹೇಳಿದ್ರೆ ಮಗನ ನೀನ ರೊಕ್ಕ ಕೊಟ್ಟು ಹೊಲ ಬಿಡಿಸಿ ಕೊಡ್ತಾನ ಅಂತಿರ್ಕಿಲ್ಲ ಅಂತಿದ್ದೇನ.
ಹಂಗ ಒಟ್ಟ ನಮಗ್ ಬುದ್ಧಿ ಕಲಿಸ್ದಂಗ ಆತ್ ನೀ ಈಗ ಇನ್ನೆಲ್ಲಾ ಮಾಡಿ ನೀನು.
ಆದ್ರೂ ನೀವು ಶಿಕ್ಷಕರ್ರಿ, ನಿಮ್ಮ ಮುಂದೆ ನಾವೇನು.
ಹ್ಮ್ ಹ್ಮ್. ಎಲ್ಲ ಗೊತ್ತೈತಿ ನಿನಗ, ಆದ್ರೂ ಒಟ್ಟ ನೋಡ, ಚಲೋ ಮಾಡ್ಕೊಂತ ಹೋಗ್, ಆಯ್ತಾ?
ಹ್ಮ್ ಹ್ಮ್ ಆಯ್ತು. ನೀನು ತಂದೆ ತಾಯಿ ಬಿಟ್ಟ ಇಲ್ಲೇ ಅದರಿ.
ಊರ್ ಕಡೆ. ಹ್ಮ್ ಹ್ಮ್.
ಅಲ್ಲಿ ತಂದೆ ತಾಯಿ ಅದಾರ, 4 ಮಂದಿ ನನ್ನ ತಂದೆ ತಾಯಿ.
ಹ್ಮ್. ಹೌದು.
ಆರಾಮ್ ದುಡ್ಕೊಂತ ಅನ್ನ ಉಣ್ಕೊಂತ ಹೊಲದಾಗ ಸೈಕಲ್
ನೀನು ನೀನ್ ಅನ್ನ ನಮಗ ಅಷ್ಟಲ್ಲ, ಇಡೀ ಜಗತ್ತಿಗೆ ಅನ್ನದಾತ ಆಗ್ತಿ ನೀನು, ನೆನಪಿಟ್ಕೋ.
ಸಾಕು. ಇವು 4 ಮಂದಿ ಹಾಕಿರ್ ಜಗತ್ತಿಗೆ ಹಾಕಿದಂಗ ಆರಾಮ್ ಬರ್ತಾನ ದೋಸ್ತ.
ಹಾ ಹಾ. ಬಾ.
ಆರಾಮಿರು, ಆರಾಮ್.
ಹಾ.
ಇಲ್ಲೇ ಲೈನ್ಗಳು ಪಿಕ್ಚರ್ದು ಅದಾರಲ್ಲ, ಲೈನ್ ಅದು ಹೊಡ್ಕೊಂತಿರ್ ಮಗನ.
ಏ ಹೋಗ ಕಿಸಬಾಯಿ, ಹೋಗ ನೀನು. ನೀ ಕಟೀಲ ಕಿವಿಯಾಗೆ.
ಬರ್ತಾನ.